ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದ ಇತಿಹಾಸದಲ್ಲಿ ಎಷ್ಟು ಗುಟ್ಗುಟ್ಟಾಗಿ ಮದುವೆ ಆಗಿದ್ದು ಯಾರೂ ಇಲ್ಲ ಅನ್ಸುತ್ತೆ. ಯಾರಿಗೂ ಹೇಳದೆ, ಯಾರೊಬ್ರಿಗೂ ಮಾಹಿತಿ ಕೊಡದಂತೆ ಅದೆಷ್ಟೋ ದೊಡ್ಡ ದೊಡ್ಡ ಕಲಾವಿದರೇ ಮದುವೆ ಆಗಿದ್ದಾರೆ. ಆದ್ರೆ ಇವರು ಮದುವೆಯಂತೆ ಇದೇ ತಿಂಗಳು ಇಂತಹದ್ದೇ ತಾರೀಕಿನಂದು ಮದುವೆಯಂತೆ ಅನ್ನೋದು ಒಂದ್ ತಿಂಗಳ ಮುಂಚೆ ಗೊತ್ತಾದ್ರೂ ಕೂಡ ಅನುಶ್ರೀ ಗುಟ್ಟು ಮಾಡ್ತಾ ಇದ್ದಾರೆ. ಬಹುಶಃ ಮದುವೆ ವಿಷಯದಲ್ಲಿ ಇಷ್ಟು ಗುಟ್ ಮಾಡ್ದವರು ಯಾರೂ ಇಲ್ಲ. ಅನುಶ್ರೀ ಮದುವೆಯ ಇನ್ವಿಟೇಷನ್ ಕಾರ್ಡ್ ವೈರಲ್ ಆದ್ರೂ ತಮ್ಮ ಮದುವೆ ಬಗ್ಗೆ ಎಲ್ಲೂ ತುಟಿ ಬಿಚ್ತಾ ಇಲ್ಲ. ನೋವು ನಲಿವು ಎಲ್ಲವನ್ನು ಅಭಿಮಾನಿಗಳ ಜೊತೆ ಹಂಚ್ಕೊಳ್ತಾ ಇದ್ದ ಅನುಶ್ರೀ ಅದ್ಯಾಕೋ ಮದ್ವೆ ವಿಷಯವನ್ನ ತೀರಾ ರಹಸ್ಯವಾಗಿಡ್ತಿದ್ದಾರೆ. ಈ ವರ್ಷ ಮದ್ವೆ ಆಗೇ ಆಗ್ತೀನಿ ಅಂತ ಗಂಟಾಘೋಷವಾಗಿ ಹೇಳ್ಕೊಂಡಿದ್ದ ಅನುಶ್ರೀ ಈಗ ಮದುವೆ ಆಗೋದಕ್ಕೆ ಮುಹೂರ್ತದ ದಿನ ನಾಲ್ಕೇ ನಾಲ್ಕು ದಿನ ಉಳಿದ್ರು ಯಾರು ಬಾಯ್ ಬಿಡ್ತಿಲ್ಲ. ತಮ್ಮ ಮದುವೆ ಬಗ್ಗೆ ಎಲ್ಲೂ ಹೇಳ್ಕೊಳ್ತಿಲ್ಲ. ಯಾರು ಏನೇ ಹೇಳಿ ಹೇಳದೆ ಇರಲಿ, ಆದ್ರೆ ಸತ್ಯ ಮುಚ್ಚಿಡೋದಿಕ್ಕೆ ಆಗಲ್ಲ. ಹೀಗಾಗಿ ಅನುಶ್ರೀ ಮದುವೆ ವಿಷಯ ಒಂದಲ್ಲ ಒಂದು ಮಾರ್ಗದಲ್ಲಿ ರಿವೀಲ್ ಆಗ್ತಾನೆ ಇದೆ. ಅನುಶ್ರೀ ತಮ್ಮ ಹುಡುಗನ ಬಗ್ಗೆ ಹಾಗೂ ಹುಡುಗನ ಕುಟುಂಬದ ಬಗ್ಗೆ ತೀರಾ ಗುಟ್ಟಾಗಿಟ್ಟಿದ್ದಾರೆ. ಅನುಶ್ರೀಯ ಕೈ ಹಿಡಿತಾ ಇರೋ ರೋಷನ್ ಅವರ ಒಂದಿಷ್ಟು ಫೋಟೋ ಬಿಟ್ರೆ ಬೇರೆ ಯಾವುದೇ ಮಾಹಿತಿ ಇಲ್ಲ. ಆದ್ರೆ ಯಾವಾಗ ಲಗ್ನ ಪತ್ರಿಕೆ ಹೊರಬಿತ್ತೋ ಅನುಶ್ರೀ ಮಾವನ ಬಗ್ಗೆ ಒಂದಿಷ್ಟು ವಿಷಯ ಹೊರಬಿದ್ದಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಮದುವೆ ಸೆಟ್ ಆದ ದಿನವೇ ಅನುಶ್ರೀ ಹುಡುಗನ ಬಗ್ಗೆ ಒಂದಿಷ್ಟು ಸುದ್ದಿ ಹರಿದಾಡಿದ್ವು. ಕೆಲವರು ಅನುಶ್ರೀ ಹುಡುಗ ಟೆಕ್ಕಿ ಇಂಜಿನಿಯರಿಂಗ್ ಕೆಲಸ ಮಾಡ್ಕೊಂಡಿದ್ದಾರೆ ಅಂತ ಒಂದಿಷ್ಟು ಮಂದಿ ಹೇಳ್ತಾ ಇದ್ರೆ, ಇನ್ನೊಂದಿಷ್ಟು ಮಂದಿ ಅನುಶ್ರೀ ಹುಡುಗ ರಿಯಲ್ ಎಸ್ಟೇಟ್ ಉದ್ಯಮಿ ಅಂದಿದ್ರು. ಈಗ ಈ ಎಲ್ಲ ಗೊಂದಲಕ್ಕೆ ಉತ್ತರ ಸಿಕ್ಕಿದೆ. ಯಾಕಂದ್ರೆ ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ರಿಯಲ್ ಎಸ್ಟೇಟ್ ಉದ್ಯಮಿಯೇ. ಬೆಂಗಳೂರು ಮತ್ತು ಕೊಡಗಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮ ನಡೆಸ್ತಿದ್ದಾರೆ. ರೋಷನ್ಗೆ ತಮ್ಮ ಬಿಸ್ನೆಸ್ ಬಿಟ್ಟು ಬೇರೇನು ಗೊತ್ತಿಲ್ಲ. ಆದ್ರೆ ಬೇರೆ ಯಾವುದೇ ರಂಗದಲ್ಲೂ ಗುರುತಿಸಿಕೊಂಡಿಲ್ಲ. ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಆಗಿದ್ರಿಂದಲೇ ಅನುಶ್ರೀ ಪರಿಚಯ ಆಗಿತ್ತು. ಅದೇ ಪರಿಚಯ ಈಗ ಅನುಶ್ರೀ ಮದುವೆ ಹಂತಕ್ಕೆ ತಂದು ನಿಲ್ಲಿಸಿದ್ದು. ಒಂದರ್ಥದಲ್ಲಿ ಅನುಶ್ರೀಗೆ ರೋಷನ್ ಸಿಗೋದಕ್ಕೆ ಅಪ್ಪು ಅವರೇ ಕಾರಣ. ಅದ್ ಹೇಗೆ ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇವೆ. ರೋಷನ್ ಅವರು ಕೋಟಿ ಕುಬೇರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ರಿಯಲ್ ಎಸ್ಟೇಟ್ ಉದ್ಯಮಿ ಅಂದ್ರೆ ಹೇಳ್ಬೇಕಾ ಕೇಳಿ, ಕೋಟಿ ಕೋಟಿ ಕುಬೇರರೇ ಆಗಿರ್ತಾರೆ. ಮೊದಲೆಲ್ಲ ಅಂದ್ರೆ ಅನುಶ್ರೀ ಮದುವೆ ವಿಷಯ ಸುದ್ದಿಯಾದಾಗ ರೋಷನ್ ಮುನ್ನೂರು ಕೋಟಿಯ ಒಡೆಯ ಅನ್ನೋ ಮಾತು ಹರಿದಾಡಿದ್ವು. ರೋಷನ್ ಮುನ್ನೂರು ಕೋಟಿಯ ಒಡೆಯ ಹೌದೋ ಅಲ್ವೋ ಗೊತ್ತಿಲ್ಲ, ಆದ್ರೆ ಕೋಟಿ ಕೋಟಿ ಒಡೆಯ ಅನ್ನೋದು ಮಾತ್ರ ಸತ್ಯ.
ಯಾಕಂದ್ರೆ ರೋಷನ್ ತಂದೆ ಕೂಡ ಹುಟ್ಟು ಶ್ರೀಮಂತರು. ರೋಷನ್ ತಂದೆ ರಾಮಮೂರ್ತಿ ಕೂಡ ದೊಡ್ಡ ಬಿಸ್ನೆಸ್ ಮ್ಯಾನ್. ಕೊಡಗಲ್ಲಿ ಹತ್ತಾರು ಎಕರೆ ಆಸ್ತಿ ಇರೋ ಸ್ಥಿತಿವಂತರು. ಜೀವನದಲ್ಲಿ ದೊಡ್ಡ ಮಟ್ಟದಲ್ಲೇ ಸೆಟಲ್ ಆಗಿದ್ದಾರೆ. ಇವರ ಪತ್ನಿ ಸಿಸಿಲಿಯೋ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದವರು. ಇವರಿಬ್ರು ಕೂಡ ಇಷ್ಟಪಟ್ಟು ಮದುವೆ ಆಗಿರೋದು ಅನ್ನೋ ಗಾಳಿ ಸುದ್ದಿ ಹರಿದಾಡ್ತಾ ಇದೆ. ಇದು ಎಷ್ಟು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಯಾಕಂದ್ರೆ ಇದುವರೆಗೂ ಅನುಶ್ರೀ ತಮ್ಮ ಅತ್ತೆ ಮಾವನ ಬಗ್ಗೆ ಆಗ್ಲಿ, ಮದುವೆ ಆಗ್ತಿರೋ ಹುಡುಗನ ಬಗ್ಗೆ ಆಗ್ಲಿ ಎಲ್ಲೂ ಹೇಳ್ಕೊಂಡಿಲ್ಲ. ಮದುವೆ ವಿಷಯವನ್ನೇ ಇನ್ನೂ ಹೇಳಿಲ್ಲ. ಇನ್ನು ತಮ್ಮ ಗಂಡನ ಕುಟುಂಬದ ಬಗ್ಗೆ ಅದೇ ಹೇಗೆ ಹೇಳ್ತಾರೆ ಹೇಳಿ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರೋ ಕೆಲವೊಂದಿಷ್ಟು ಸುದ್ದಿಗಳು ಯಾವತ್ತೂ ಸುಳ್ಳಾಗಲ್ಲ. ಹಾಗಂತ ಎಲ್ಲಾ ಸುದ್ದಿ ಸತ್ಯ ಅಂತಲ್ಲ, ಆದ್ರೆ ಎಲ್ಲವನ್ನೂ ಅಲ್ಲಗಳೆಯೋದಿಕ್ಕೆ ಆಗಲ್ಲ. ಆತ್ಮೀಯರೇ, ಅನುಶ್ರೀ ಅತ್ತೆ ಮಾವನಿಗೆ ಒಬ್ಬನೇ ಮಗ, ಅವರೇ ರೋಷನ್. ಹೀಗಾಗಿ ಮಗನನ್ನ ತುಂಬಾ ಪ್ರೀತಿಯಿಂದ ಸಾಕಿದ್ದಾರೆ. ಮನೆಗ್ ಬರೋ ಸೊಸೆ ಹೇಗಿರ್ಬೇಕು, ಕಷ್ಟ ಸುಖ ಎಲ್ಲವೂ ಗೊತ್ತಿರ್ಬೇಕು ಅನ್ನೋದು ರೋಷನ್ ತಂದೆ ತಾಯಿ ಕನ್ಸಾಗಿತ್ತು. ಹೀಗಾಗಿಯೇ ಮಗನ ಪ್ರೀತಿ ವಿಷಯ ಗೊತ್ತಾಗ್ತಾ ಇದ್ದಂತೆ ಹಿಂದೆ ಮುಂದೆ ನೋಡದೆ ಓಕೆ ಅಂದಿದ್ರು. ಅನುಶ್ರೀ ಜೀವನದಲ್ಲಿ ತುಂಬಾ ಏಳು ಬೀಳು ಕಂಡ ಹೆಣ್ಮಗಳು, ಬದುಕನ್ನ ಹೇಗ್ ಕಟ್ಕೋಬೇಕು ಅನ್ನೋದನ್ನ ಕಲಿತಿರೋ ಹೆಣ್ಮಗಳು. ಹೀಗಾಗಿ ಸಂಸಾರ ತೂಗಿಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ರೋಷನ್ ಕುಟುಂಬಕ್ಕೆ ಬಲವಾಗಿ ಬಂದಿದೆ. ಇದೇ ಕಾರಣಕ್ಕೆ ಗುರು ಹಿರಿಯರೆಲ್ಲ ನಿಶ್ಚಯಿಸಿ ಮದುವೆಗೆ ಓಕೆ ಅಂದಿರೋದು. ಅನುಶ್ರೀ ಮದುವೆ ಆಗ್ತಿದಂತೆ ರಿಯಾಲಿಟಿ ಶೋಗಳಿಂದ ದೂರ ಉಳಿಯೋ ಸಾಧ್ಯತೆ ಇದೆ. anchor anushree ಅನ್ನೋ ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿದಾರಲ್ಲ, ಇದನ್ನೇ ಇನ್ನಷ್ಟು ದೊಡ್ಡದು ಮಾಡೋ ಪ್ಲಾನ್ ಇದೆ. ಯೂಟ್ಯೂಬ್ ಮೂಲಕ ಹತ್ತಾರು ಪ್ರತಿಭೆಗಳ ಅನಾವರಣ ಮಾಡೋ ಪ್ಲಾನ್ ಹಾಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.